ನಮಸ್ಕಾರ ಗೆಳತಿಯರೇ, ಸಿರಿ ಚಾನಲ್ಗೆ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ಕೆಲವೊಂದಿಷ್ಟು ನೆಕ್ಲೆಸ್ ಸೆಟ್ಸ್ಗಳನ್ನು ಆನ್ಲೈನಲ್ಲಿ ತರಿಸಿದ್ದೆ. ಅವುಗಳು ಯಾವ ರೀತಿ ಅದಾವ ಅಂಥೇಳಿ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅಂಥೇಳಿ ಈ ವಿಡಿಯೋವನ್ನು ಮಾಡೀನಿ. ಭಾಳಷ್ಟು ಆನ್ಲೈನ್ ವಿಡಿಯೋಸ್ಗಳು ಬರ್ತಾ ಇರ್ತಾವು ಇನ್ಸ್ಟಾಗ್ರಾಮ್ ಒಳಗೆ, ಫೇಸ್ಬುಕ್ ಒಳಗೆ. ಆದ್ರೆ ನಾನು ಒಂದು ಆ್ಯಪ್ ಒಳಗೆ ಇದನ್ನು ಡೌನ್ಲೋಡ್ ಮಾಡಿಕೊಂಡು ತರ್ಸೀನಿ. ಟೋಟಲಿ ನಾಲ್ಕು ಸೆಟ್ ಆರ್ಡ್ರ್ ಮಾಡಿದ್ದೆ. ಅದು ಯಾವ ರೀತಿ ಅನ್ನೋದನ್ನು ಈಗ ಅನ್ಬಾಕ್ಸಿಂಗ್ ಮಾಡಕತ್ತೀನಿ. ಹಾಗೆ ಒಂದೊಂದಾಗಿ ಯಾವ ರೀತಿ ಅದಾವ ಅನ್ನೋದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ನಿಮ್ಗೆ ಯಾವ್ದು ಇಷ್ಟ ಆಯಿತು ಅಂತ ಹೇಳಿ ನನಗೆ ಕಮೆಂಟ್ ಸೆಕ್ಷನ್ ಒಳಗೆ ತಿಳಿಸ್ರಿ. ಹಾಗೆ ನನ್ನ ಚಾನಲ್ದೊಳಗೆ ಲಾಸ್ಟ್ ವಿಡಿಯೋ ಅಂದ್ರೆ ತುಳಸಿ ವಿವಾಹದ ವ್ಲಾಗ್ ಕೂಡ ಅಪ್ಲೋಡ್ ಮಾಡೀನಿ. ಇನ್ನೂ ಯಾರು ನೋಡಿಲ್ಲ ಅಂತಂದ್ರೆ ಮೇಲ್ಗಡೆ ಐಕಾರ್ನಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ಅದ್ರ ಮೇಲೆ ಕ್ಲಿಕ್ ಮಾಡೋದ್ರ ಮೂಲಕ ನೀವು ತುಳಸಿ ವಿವಾಹದ ಪೂರ್ತಿ ವಿಡಿಯೋವನ್ನು ನೋಡ್ಬೋದು, ನಾನು ಯಾವ ರೀತಿ ತುಳಸಿ ವಿವಾಹದ ಪೂಜೆಯನ್ನು ನಮ್ಮ ಮನೆಯಲ್ಲಿ ಮಾಡಿದ್ವಿ ಅಂತ ಹೇಳಿ. ಇದು ಮುಂಜಾನೆ ಒಂದು ಹತ್ತು ಗಂಟೆ ಆಗಿತ್ತು ಅವಾಗ ಬಂದೈತಿದು. ಆದರೆ ಎಲ್ಲ ಕೆಲಸ ಮುಗಿಸಿ ಇದನ್ನು ಅನ್ಬಾಕ್ಸಿಂಗ್ ಮಾಡೋ ನಾನು ಅಷ್ಟು ಸಮಾಧಾನ ಇರಲಿಲ್ಲ, ಯಾವ ರೀತಿ ಅದಾವ ಅಂಥೇಳಿ ಎಕ್ಸೈಟ್ಮೆಂಟ್ ಜಾಸ್ತಿ ಇತ್ತು. ನೋಡಿರಿ, ಒಂದೊಂದಾಗಿ ತೋರ್ಸಾಕ್ತೀನಿ ನಾನು ಯಾವ ರೀತಿ ಅದಾವ ಅಂಥೇಳಿ. ನೆಕ್ಸ್ಟ್ ವಿಡಿಯೋದಲ್ಲೂ ಕೂಡ ಒಂದು ಸರ್ತಿ ಸ್ಯಾರಿ ಮೇಲೆ ಯಾವ ರೀತಿ ಕಾಣಿಸ್ತಾವ ಅಂಥೇಳಿ ಹಾಕ್ಕೊಂಡೆ ವಿಯರ್ ಮಾಡಿ ತೋರಿಸ್ತೀನಿ ನಿಮಗೆ ಸ್ಯಾರಿ ಜೊತೆಗೆ. ಅಂದ್ರೆ ಪರ್ಫೆಕ್ಟಾಗಿ ಗೊತ್ತಾಗ್ತೈತಿ ಯಾವ ರೀತಿ ಕಾಣಿಸ್ತಾವ ಅಂಥೇಳಿ, ಒಂದು ಜಜ್ಮೆಂಟ್ ಗೊತ್ತಾಗ್ತೈತಿ ತರಿಸ್ಬೇಕು ಬ್ಯಾಡು ಅಂಥೇಳಿ. ಇವೆಲ್ಲ ಸ್ಯಾರಿ ಅಥವಾ ಡ್ರೆಸ್ ಜೊತೆಗೆ ಹಾಕ್ಕೊಂಡು ನೋಡಿದಾಗನೇ ಪರ್ಫೆಕ್ಟಾಗಿ ಗೊತ್ತಾಗ್ತೈತಿ. ಇವತ್ತಿನ ವಿಡಿಯೋದಲ್ಲಿ ಸ್ವಲ್ಪ ಹಂಗೆ ತೋರಿಸ್ಬಿಡ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸ್ಯಾರಿ ಅಥವಾ ಡ್ರೆಸ್ ಜೊತೆ ವಿಯರ್ ಮಾಡಿ ತೋರಿಸ್ತೀನಿ. ನೋಡಿರಿ, ಇದು ಮೊದಲನೇ ಸೆಟ್ಟು ಭಾಳ ಚಂದ ಬಂದೈತಿ. ಇದ್ರೊಳಗೆ ಗ್ರೀನ್ ಮತ್ತು ರೂಬಿ ರೂಬಿ ಕಲರ್ ಇರುವಂತಹ ಹರಳುಗಳದಾವು ಮತ್ತು ವೈಟ್ ಹರಳು ಜಾಸ್ತಿ ಅದಾವು. ಅದಕ್ಕೆ ಮ್ಯಾಚಿಂಗ್ ಆಗುವಂತಹ ಇಯರಿಂಗ್ಸ್ನು ಕೊಟ್ಟಾರ. ಇದರಲ್ಲಿ ಸ್ಟೋನ್ಸ್ಗಳಿರೋದ್ರಿಂದ ನೈಟ್ ಫಂಕ್ಷನ್ಗಳಿಗೆ ಭಾರಿ ಚಂದ ಕಾಣಿಸ್ತಾವು. ಈಗ ಸೆಕೆಂಡ್ ಒನ್ ತೋರಿಸ್ತೀನಿ. ಇದು ಎರಡನೇದಂತ್ರೂ ಇನ್ನೂ ಭಾರಿ ಅದ. ಅಷ್ಟು ಕ್ಯಾಮ್ರಾದೊಳಗೆ ಶೈನಿಂಗ್ ಬರಾಕ್ತಿಲ್ಲ, ಆದರೆ ರಿಯಲ್ ಆಗಿ ನೋಡಿದ್ರೆ ಮಾತ್ರ ಭಾರಿ ಬೆಸ್ಟ್ ಅದಾವು. ಭಾಳ ಚಂದ ಅದಾವು ನೆಕ್ಲೆಸ್ ಸೆಟ್ಗಳೆಲ್ಲ. ಇದ್ರೊಳಗೆ ಬರೀ ವೈಟ್ ಹರಳದಾವು. ನೆಕ್ಸ್ಟ್ ಥರ್ಡ್ ಒನ್ ತೋರಿಸ್ತೀನಿ ನೋಡ್ರಿ. ಇದು ಸಣ್ಣ ಹುಡುಗಿಯರಿಗೆ ಮತ್ತು ಕಾಲೇಜ್ ಹುಡುಗಿಯರಿಗೆ ಗಾಗ್ರಾ ಮತ್ತು ಚೂಡಿ ಮೇಲೆ ಭಾಳ ಚಂದ ಕಾಣಿಸ್ತೈತಿ ನೋಡ್ರಿ ಈ ಥರದ ಸೆಟ್ಗಳು. ಯಾಕಂದ್ರೆ ಒಂದು ಸೈಡ್ ಬೇರೆ ಡಿಸೈನ, ಇನ್ನೊಂದು ಸೈಡ್ ಬೇರೆ ಡಿಸೈನ್ ಬಂದೈತಿ.
ಇದರ ಜೊತೆಗೂ ಕೂಡ ಸೆಟ್ ಆಗುವಂತಹ ಇಯರಿಂಗ್ಸನ್ನು ಕೊಟ್ಟಾರ. ಶೈನಿಂಗ್ ಅಂತೂ ಭಾರಿ ಅದಾವು. ಕ್ವಾಲಿಟಿ ಒಳಗೆ ಮಾತ್ರ ಏನೂ ಕಮ್ಮಿ ಇಲ್ಲ. ರೊಕ್ಕಕ್ಕೆ ತಕ್ಕಂಗೆ ಸೆಟ್ಸ್ಗಳು ಕರೆಕ್ಟಾಗಿ ಬಂದವು. ಭಾಳ ಖುಷಿ ಆಯಿತು. ಯಾಕಂದ್ರೆ ಆನ್ಲೈನ್ ಪರ್ಚೇಸ್ ಮಾಡಬೇಕಾದ್ರೆ ಭಾಳ ಹೆದರಿಕೆ ಐತಿ ಈಗ, ಮೋಸ ಮಾಡೋದು ಜನ ಭಾಳ ಐತಿ ಈಗ. ಹೀಗಾಗಿ ಯಾವುದೇ ಒಂದು ವಸ್ತುವನ್ನು ನಾವು ಆನ್ಲೈನ್ ಒಳಗೆ ತರಿಸ್ಬೇಕಂದ್ರೆ ಭಾಳ ವಿಚಾರ ಮಾಡಬೇಕಾಗ್ತೈತಿ. ಆದ್ರೆ ನಾನು ತರಿಸಿರೋ ಈ ನಾಲ್ಕು ಸೆಟ್ಗಳು ಕೂಡ ಭಾರಿ ಅದಾವು. ಈಗ ಲಾಸ್ಟ್ ಸೆಟ್ ತೋರಿಸ್ತೀನಿ ನೋಡ್ರಿ. ಇದು ಸ್ಯಾರಿ ಮೇಲೆ ಚಂದ ಕಾಣಿಸ್ತೈತಿ. ಬಾರ್ಡ್ರ್ ಸ್ಯಾರಿ ಮೇಲೆ ಅಂತೂ ತೀರಾ ಚಂದ ಕಾಣಿಸ್ತೈತಿ ನೋಡ್ರಿ. ಈ ರೀತಿಯಾಗಿ ಸೆಟ್ ಬಂದೈತಿ. ಸ್ವಲ್ಪ ಇಯರಿಂಗ್ಸು ಕೂಡ ದೊಡ್ಡ ಸೈಜ್ ಅದಾವ ಇವು. ಬೇರೆ ಸೆಟ್ಸ್ಗಳಿಗೆ ಹೋಲಿಸಿದ್ರೆ ಇದರ ಇಯರಿಂಗ್ಸ್ ಮತ್ತು ಪದಕ ಸ್ವಲ್ಪ ದೊಡ್ಡ ಸೈಜ್ ಐತಿ. ನೆಕ್ಸ್ಟ್ ವಿಡಿಯೋದಲ್ಲಿ ಇದನ್ನು ವಿಯರ್ ಮಾಡಿ ತೋರಿಸ್ತೀನಿ ನಾಲ್ಕು ಸೆಟ್ಸ್ಗಳನ್ನು. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅನ್ಕೋತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಜೊತೆ ಶೇರ್ ಮಾಡ್ಕೊರಿ. ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ನೀವು ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಾನು ಹಾಕುವಂತಹ ಎಲ್ಲ ವಿಡಿಯೋಸ್ಗಳ ನೋಟಿಫಿಕೇಷನ್ ನಿಮ್ಮ ಮೊಬೈಲ್ಗೆ ಬರ್ತೈತಿ. ಧನ್ಯವಾದಗಳು.